ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ Union Budget ಅನ್ನ ನಿನ್ನೆ ಮಂಡನೆ ಮಾಡಿದ್ರು ವಿತ್ತ ಸಚಿವರು. ಆ ಸಂದರ್ಭದಲ್ಲಿ ಈ cancer ಮುಕ್ತ ಭಾರತ ಮಾಡುವಂತ ಮೋದಿ ಅವರ ಕನಸಿಗೆ ಸಾಕಷ್ಟು ಘೋಷಣೆಯನ್ನ ಮಾಡಿದ್ದಾರೆ. ಸೊ ಈಗ ಆ ಕನಸತ್ತ ಸಾಕ್ತಾ ಇದೆ ಭಾರತ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಕ್ಯಾನ್ಸರ್ಗೆ ಸಂಬಂಧಿತ ಔಷಧಿಗಳು ಟ್ಯಾಕ್ಸ್ ಮುಕ್ತ ಇನ್ ಮುಂದೆ. cancer ವಿರುದ್ಧ ಕೇಂದ್ರ ಸರ್ಕಾರದ ವಾರ್ ಹೇಗಿದೆ ಗೊತ್ತಾ? ಆರೋಗ್ಯ ಇಲಾಖೆ ತೆಗೆದುಕೊಂಡಿರುವಂತಹ ಕ್ರಮಗಳೇನು, ಅದರ ಡೀಟೇಲ್ಸ್ republic kannada ದ ಜೊತೆ dr manjunath ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಸಂಸದರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದ ಆಗಿರುವಂತಹ dr manjunath ಅವರು ಇದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ನರೇಂದ್ರ ಮೋದಿ ಅವರ ಕನಸು ಏನಿದೆ cancer ಮುಕ್ತ ಭಾರತ, ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ cancer ವಿರುದ್ಧ ಯಾವ ರೀತಿಗೆ ವಾರ್ಗೆ ಸಜ್ಜಾಗಿದೆ, ಜೊತೆಗೆ ಆರೋಗ್ಯ ಇಲಾಖೆ ತೆಗೆದುಕೊಂಡಿರುವಂತಹ ಕ್ರಮಗಳೇನು, ಇದರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ನೋಡ್ಕೊಂಬನ್ನಿ.
ನಿನ್ನೆಯಷ್ಟೇ ಕೇಂದ್ರದ ಮಹತ್ವದ ಬಜೆಟ್ ಮಂಡನೆಯಾಗಿರುವಂಥದ್ದು. ಈ ಒಂದು ವಿಚಾರವಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಬೆಂಗಳೂರು ಗ್ರಾಮಾಂತರದ ಸಂಸದರಾದಂತಹ dr cn manjunath ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಪ್ರಮುಖವಾಗಿ ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಎನ್ನುವಂತಹ ಚರ್ಚೆ ಕೂಡ ಆಗ್ತಾ ಇರ್ತಕ್ಕಂಥದ್ದು ಈ ಬಾರಿಯ ಕೇಂದ್ರದ ಬಜೆಟ್ನಲ್ಲಿ.
ಅಂದರೆ ಏನಾಗಿದೆ, ಬಹಳ ಮುಖ್ಯವಾದ ಅಂಶ ಅಂದರೆ ರಾಜ್ಯ ಸರ್ಕಾರದ ಬಜೆಟ್ಗೂ ಕೇಂದ್ರ ಸರ್ಕಾರದ ಬಜೆಟ್ಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅಲ್ಲಿಯ ಪ್ರಯಾರಿಟೀಸೇ ಬೇರೆ, ಇಲ್ಲಿಯ ಪ್ರಯಾರಿಟೀಸೇ ಬೇರೆ. ಈಗ ತಾವು ಬೆಂಗಳೂರು ಲೆಕ್ಕನೇ ತೆಗೆದುಕೊಂಡ್ರೆ ಈ ಬಜೆಟ್ಟಿಗೆ ಮೊದಲೇ ಮೂರನೇ ಹಂತದ ಮೆಟ್ರೋವನ್ನು ಕೇಂದ್ರ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಈಗ ಆಲ್ರೆಡಿ ಅದು ಚಾಲನೆಯಲ್ಲಿದೆ. ಅಂದರೆ ಮೂರನೇ ಹಂತದ ಮೆಟ್ರೋಗೆ ಸುಮಾರು ಹದಿನೈದು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನು, ಬೃಹತ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಅನುಮೋದನೆ ಮಾಡಿದೆ. ಈಗ ಆಲ್ರೆಡಿ ಅದಕ್ಕೆ ಕಾಮಗಾರಿ ಪ್ರಾರಂಭ ಆಗಿದೆ. ಸೊ ಈ ಯೋಜನೆಗಳ ಘೋಷಣೆ ಮಾಡಿದ ಮೇಲೆ ಪುನಃ ಬಜೆಟಲ್ಲಿ ಘೋಷಣೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹಲವಾರು ರೈಲ್ವೆ ಯೋಜನೆಗಳು, ಒಟ್ಟಾರೆ ಮೂವತ್ತು ಸಾವಿರ ಕೋಟಿ ಹತ್ತತ್ರ ಯೋಜನೆಗಳು ಈಗ ಚಾಲ್ತಿನಲ್ಲಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಪ್ರಮುಖವಾಗಿ ಕ ಕೃಷಿ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರ ಅನ್ನೋದಕ್ಕಿಂತ ತಮಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಪ್ರಮುಖವಾಗಿ ಮೆಡಿಕಲ್, ಅದಕ್ಕೆ ಸಂಬಂಧಪಟ್ಟಂತೆ ಈಗ cancer ಮುಕ್ತ ಭಾರತಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಮೈಲಿಗಲ್ಲನ್ನು ಹಾಕಿದ್ದಾರೆ ಎನ್ನುವಂಥದ್ದು ಸರ್.
ಇವಾಗ cancer ಅನ್ನೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಈ ಮಧ್ಯಮ ವಯಸ್ಕರಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಈ ಕ್ಯಾನ್ಸರನ್ನು ನಾವು ಪ್ರಾಥಮಿಕ ಹಂತದಲ್ಲೇ ಇದನ್ನು ಪತ್ತೆ ಮಾಡಿ ಅದಕ್ಕೆ ಚಿಕಿತ್ಸೆ ಕೊಡತಕ್ಕಂಥ ವ್ಯವಸ್ಥೆ ಮಾಡುವ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ರಾಷ್ಟ್ರದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಕ್ಯಾನ್ಸರ್ ಡೇ ಕೇರ್ ಸೆಂಟರನ್ನು ತೆಗೆಯುವಂಥ ಒಳ್ಳೆಯ ನಿರ್ಧಾರವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಮೆಡಿಕಲ್ ಟೂರಿಸಮ್ ಅಂತ ಏನಿದೆ, ಹೀಲಿಂಗ್ ಅಂತ ಏನಿದೆ, ವಿದೇಶದಿಂದ ಕೂಡ ಹಲವಾರು ರೋಗಿಗಳು ಭಾರತ ದೇಶಕ್ಕೆ ಬರ್ತಾರೆ. ಸೊ ಅವ್ರಿಗೆ ವೀಸಾ ಕೊಡತಕ್ಕಂಥ ಪ್ರಕ್ರಿಯೆಯನ್ನು ಸರಳೀಕರಣ ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಭಾರತ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಕೂಡ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ ವೈದ್ಯಕೀಯ ಶಿಕ್ಷಣಕ್ಕೆ. ಈಗಾಗಲೇ ನಮ್ಮ ಬಳಿ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ M B B S seat ಇದೆ, ಸುಮಾರು ಎಪ್ಪತ್ತೈದು ಸಾವಿರ M D M S seats ಇದೆ. ಸೊ ಅದನ್ನು ಇನ್ನೂ ಮೂರು ವರ್ಷದಲ್ಲಿ, ಅಂದರೆ ಈ ವರ್ಷವೇ ಹತ್ತು ಸಾವಿರ ಎಮ್ ಬಿ ಬಿ ಎಸ್ ಸೀಟ್ಸ್ನ ಜಾಸ್ತಿ ಮಾಡಬೇಕು ಅನ್ನುವ ಒಳ್ಳೆಯ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ.
ಇದಿಷ್ಟು ಏನು ಬೆಂಗಳೂರು ಗ್ರಾಮಾಂತರದ ಸಂಸದರಾದಂಥ doctor C N Manjunath ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ Union Budget ಅನ್ನ ನಿನ್ನೆ ಮಂಡನೆ ಮಾಡಿದ್ರು ವಿತ್ತ ಸಚಿವರು. ಆ ಸಂದರ್ಭದಲ್ಲಿ ಈ cancer ಮುಕ್ತ ಭಾರತ ಮಾಡುವಂತ ಮೋದಿ ಅವರ ಕನಸಿಗೆ ಸಾಕಷ್ಟು ಘೋಷಣೆಯನ್ನ ಮಾಡಿದ್ದಾರೆ. ಸೊ ಈಗ ಆ ಕನಸತ್ತ ಸಾಕ್ತಾ ಇದೆ ಭಾರತ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಕ್ಯಾನ್ಸರ್ಗೆ ಸಂಬಂಧಿತ ಔಷಧಿಗಳು ಟ್ಯಾಕ್ಸ್ ಮುಕ್ತ ಇನ್ ಮುಂದೆ. cancer ವಿರುದ್ಧ ಕೇಂದ್ರ ಸರ್ಕಾರದ ವಾರ್ ಹೇಗಿದೆ ಗೊತ್ತಾ? ಆರೋಗ್ಯ ಇಲಾಖೆ ತೆಗೆದುಕೊಂಡಿರುವಂತಹ ಕ್ರಮಗಳೇನು, ಅದರ ಡೀಟೇಲ್ಸ್ ರಿಪಬ್ಲಿಕ್ ಕನ್ನಡದ ಜೊತೆ dr manjunath ಅವರು ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ಸಂಸದರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದ ಆಗಿರುವಂತಹ dr manjunath ಅವರು ಇದಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ನರೇಂದ್ರ ಮೋದಿ ಅವರ ಕನಸು ಏನಿದೆ cancer ಮುಕ್ತ ಭಾರತ, ಅದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ cancer ವಿರುದ್ಧ ಯಾವ ರೀತಿಗೆ ವಾರ್ಗೆ ಸಜ್ಜಾಗಿದೆ, ಜೊತೆಗೆ ಆರೋಗ್ಯ ಇಲಾಖೆ ತೆಗೆದುಕೊಂಡಿರುವಂತಹ ಕ್ರಮಗಳೇನು, ಇದರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ. ನೋಡ್ಕೊಂಬನ್ನಿ.
ನಿನ್ನೆಯಷ್ಟೇ ಕೇಂದ್ರದ ಮಹತ್ವದ ಬಜೆಟ್ ಮಂಡನೆಯಾಗಿರುವಂಥದ್ದು. ಈ ಒಂದು ವಿಚಾರವಾಗಿ ಮಾತನಾಡಲಿಕ್ಕೆ ನಮ್ಮ ಜೊತೆ ಬೆಂಗಳೂರು ಗ್ರಾಮಾಂತರದ ಸಂಸದರಾದಂತಹ dr cn manjunath ಅವರಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಪ್ರಮುಖವಾಗಿ ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಎನ್ನುವಂತಹ ಚರ್ಚೆ ಕೂಡ ಆಗ್ತಾ ಇರ್ತಕ್ಕಂಥದ್ದು ಈ ಬಾರಿಯ ಕೇಂದ್ರದ ಬಜೆಟ್ನಲ್ಲಿ.
ಅಂದರೆ ಏನಾಗಿದೆ, ಬಹಳ ಮುಖ್ಯವಾದ ಅಂಶ ಅಂದರೆ ರಾಜ್ಯ ಸರ್ಕಾರದ ಬಜೆಟ್ಗೂ ಕೇಂದ್ರ ಸರ್ಕಾರದ ಬಜೆಟ್ಗೂ ಅಜಗಜಾಂತರ ವ್ಯತ್ಯಾಸವಿದೆ. ಅಲ್ಲಿಯ ಪ್ರಯಾರಿಟೀಸೇ ಬೇರೆ, ಇಲ್ಲಿಯ ಪ್ರಯಾರಿಟೀಸೇ ಬೇರೆ.
ಈಗ ತಾವು ಬೆಂಗಳೂರು ಲೆಕ್ಕನೇ ತೆಗೆದುಕೊಂಡ್ರೆ ಈ ಬಜೆಟ್ಟಿಗೆ ಮೊದಲೇ ಮೂರನೇ ಹಂತದ ಮೆಟ್ರೋವನ್ನು ಕೇಂದ್ರ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಈಗ ಆಲ್ರೆಡಿ ಅದು ಚಾಲನೆಯಲ್ಲಿದೆ. ಅಂದರೆ ಮೂರನೇ ಹಂತದ ಮೆಟ್ರೋಗೆ ಸುಮಾರು ಹದಿನೈದು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯನ್ನು, ಬೃಹತ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಅನುಮೋದನೆ ಮಾಡಿದೆ. ಈಗ ಆಲ್ರೆಡಿ ಅದಕ್ಕೆ ಕಾಮಗಾರಿ ಪ್ರಾರಂಭ ಆಗಿದೆ. ಸೊ ಈ ಯೋಜನೆಗಳ ಘೋಷಣೆ ಮಾಡಿದ ಮೇಲೆ ಪುನಃ ಬಜೆಟಲ್ಲಿ ಘೋಷಣೆ ಮಾಡುವ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹಲವಾರು ರೈಲ್ವೆ ಯೋಜನೆಗಳು, ಒಟ್ಟಾರೆ ಮೂವತ್ತು ಸಾವಿರ ಕೋಟಿ ಹತ್ತತ್ರ ಯೋಜನೆಗಳು ಈಗ ಚಾಲ್ತಿನಲ್ಲಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಪ್ರಮುಖವಾಗಿ ಕ ಕೃಷಿ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರ ಅನ್ನೋದಕ್ಕಿಂತ ತಮಗೆ ರಿಲೇಟೆಡ್ ಆಗಿರ್ತಕ್ಕಂಥದ್ದು ಪ್ರಮುಖವಾಗಿ ಮೆಡಿಕಲ್, ಅದಕ್ಕೆ ಸಂಬಂಧಪಟ್ಟಂತೆ ಈಗ cancer ಮುಕ್ತ ಭಾರತಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ಮೈಲಿಗಲ್ಲನ್ನು ಹಾಕಿದ್ದಾರೆ ಎನ್ನುವಂಥದ್ದು ಸರ್.
ಇವಾಗ cancer ಅನ್ನೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಈ ಮಧ್ಯಮ ವಯಸ್ಕರಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಈ ಕ್ಯಾನ್ಸರನ್ನು ನಾವು ಪ್ರಾಥಮಿಕ ಹಂತದಲ್ಲೇ ಇದನ್ನು ಪತ್ತೆ ಮಾಡಿ ಅದಕ್ಕೆ ಚಿಕಿತ್ಸೆ ಕೊಡತಕ್ಕಂಥ ವ್ಯವಸ್ಥೆ ಮಾಡುವ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ರಾಷ್ಟ್ರದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು cancer ಡೇ ಕೇರ್ ಸೆಂಟರನ್ನು ತೆಗೆಯುವಂಥ ಒಳ್ಳೆಯ ನಿರ್ಧಾರವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಮೆಡಿಕಲ್ ಟೂರಿಸಮ್ ಅಂತ ಏನಿದೆ, ಹೀಲಿಂಗ್ ಅಂತ ಏನಿದೆ, ವಿದೇಶದಿಂದ ಕೂಡ ಹಲವಾರು ರೋಗಿಗಳು ಭಾರತ ದೇಶಕ್ಕೆ ಬರ್ತಾರೆ. ಸೊ ಅವ್ರಿಗೆ ವೀಸಾ ಕೊಡತಕ್ಕಂಥ ಪ್ರಕ್ರಿಯೆಯನ್ನು ಸರಳೀಕರಣ ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಭಾರತ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣ ಕೂಡ ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ ವೈದ್ಯಕೀಯ ಶಿಕ್ಷಣಕ್ಕೆ. ಈಗಾಗಲೇ ನಮ್ಮ ಬಳಿ ಸುಮಾರು ಒಂದು ಲಕ್ಷದ ಹದಿನೈದು ಸಾವಿರ M B B S seat ಇದೆ, ಸುಮಾರು ಎಪ್ಪತ್ತೈದು ಸಾವಿರ M D M S seats ಇದೆ. ಸೊ ಅದನ್ನು ಇನ್ನೂ ಮೂರು ವರ್ಷದಲ್ಲಿ, ಅಂದರೆ ಈ ವರ್ಷವೇ ಹತ್ತು ಸಾವಿರ ಎಮ್ ಬಿ ಬಿ ಎಸ್ ಸೀಟ್ಸ್ನ ಜಾಸ್ತಿ ಮಾಡಬೇಕು ಅನ್ನುವ ಒಳ್ಳೆಯ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ.
ಇದಿಷ್ಟು ಏನು ಬೆಂಗಳೂರು ಗ್ರಾಮಾಂತರದ ಸಂಸದರಾದಂಥ doctor C N Manjunath ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅರುಣ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.